ಸದಸ್ಯ ಕಾರ್ಯದರ್ಶಿ, ಹೇಮಾವತಿ ಜಲಾಶಯ ಯೋಜನೆಯ ನೀರಾವರಿ ಸಲಹಾ ಸಮಿತಿ ಹಾಗೂ ಸೂಪರಿಂಟೆಂಡೆಂಟ್ ಇಂಜಿನಿಯರ್, ಹೇಮಾವತಿ ಯೋಜನಾ ವೃತ್ತಕರು ರವರ ಶ್ರೀಮತಿ ಕೆ ಎಸ್ ನಳಿನಿ ಆದ ನಾನು ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ಹೇಮಾವತಿ ಜಲಾಶಯಕ್ಕೆ ಪ್ರಸಕ್ತ ವರ್ಷ ನೀರಿನ ಹರಿವು ನಿರಾಶ ನಿರಾಶಾದಾಯಕವಾಗಿರುವುದು. ನೀರಿನ ಅಭಾವ ನಿಯಮಿಸಿಕೊಳ್ಳಲು ಜಲಾಶಯದಲ್ಲಿರುವ ನೀರಿನ ಲಭ್ಯತೆಯನ್ನು ಅನುಸರಿಸಿ ಜನ ಜಾನುವಾರುಗಳಿಗೆ ಕುಡಿಯುವ ನೀರಿನ ಉದ್ದೇಶಕ್ಕಾಗಿ ಹಾಗೂ ನೀರಿನ ಸೌ ಕೆರೆಗಳಿಗೆ ನೀರನ್ನು ತುಂಬಿಸುವುದಕ್ಕಾಗಿ ಮಾತ್ರ ದಿನಾಂಕ ಒಂಬತ್ತು ಎಂಟು ಇಪ್ಪತ್ತ್ಮೂರರಿಂದ ದಿನಾಂಕ ಹನ್ನೆರಡು ಒಂಬತ್ತರವರೆಗೆ ಮೂವತ್ತು ದಿನಗಳಿಗೆ ಮಾತ್ರ ಹೇಮಾವತಿ ಎಡದಂಡೆ ನಾಲೆ, ಬಲದಂಡೆ ನಾಲೆ ಮತ್ತು ಹೇಮಾವತಿ ನಾಲೆಗಳ ನೀರನ್ನು ಹರಿಸಲಾಗದು. ಒಂದು ತಿಂಗಳು. ಆದ ಕಾರಣ ಅಚ್ಚುಕಟ್ಟಿನಲ್ಲಿ ಬರುವ ರೈತರು ನಾಲಾ ನೀರನ್ನು ಆದ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಬಾರದು ಮತ್ತು ರೈತರು ಇಚ್ಛಿಸಿದಲ್ಲಿ ಮಳೆಯ ಆಶ್ರಯ ಬೆಳೆಗಳನ್ನು ಬೆಳೆಯಲು ಅಭ್ಯಂತರವಿರುವುದಿಲ್ಲ. ಮಳೆ ಬಂದು ಹೇಮಾವತಿ ಎಡದಂಡೆ ಬಲದಂಡೆ ನೀವು ನೀರು ಕೊಡೋಲ್ಲ. ಹಾಗಾದರೆ ನೀವು ಹೇಳ್ತೀರಿ, ಟೆಂಡರ್ ಕರೆದಿದ್ದೀರಿ, ಇಲ್ಲಿ ನೆಲಮಂಗಲದವರೆಗೂ ಹೇಮಾವತಿ ನೀರು ಕೊಡ್ತೀವಿ ಅಂತೇಳಿ ಟೆಂಡರ್ ಕರೆದಿದ್ದೀರಿ. ಅಲ್ಲಿ ಎಡದಂಡೆ ಬಲದಂಡೆ ನಾಲೆಗೆ ನೀರು ಕೊಡಲ್ಲ. ಸಿದ್ದರಾಮಯ್ಯನವರೇ, ಇದನ್ನು ಕೆ ಆರ್ ಎಸ್ ಇಂದ ಬಲದಂಡೆ ನಾಲೆಯಲ್ಲಿ ನಿಮ್ಮ ಸಿದ್ದರಾಮ ಹುಂಡಿನ ನಿಮ್ಮವರು ನೀವು ನೀರು ತಗೊಂಡು ಹೋಗೋದಿಲ್ವ? ಹೇಮಾವತಿ ಕಟ್ಟಿದ್ದು ಎರಡು ಲಕ್ಷ ಎಕರೆ ನೀರ ಜಮೀನು ಮುಳುಗಡೆ ಮಾಡಿದ್ದು ಹಾಗೆ ಅವ್ರಿಗೆ ಕುಡಿಯೋ ನೀರು ಬೇಡ, ಜಮೀನಿ ನೀರು ಬೇಡ. ವಾಸ್ತವಾಂಶ ಸತ್ಯ ಹೇಳಿ.